Guys, good morning. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. So welcome to my channel Sangeetha Samachara. So ಇವತ್ತು ನಮ್ಮ ಅಕ್ಕನ ಮಗಂದು ಡ್ಯಾನ್ಸ್ ಪ್ರೋಗ್ರಾಮ್ ಇದೆ ಸ್ಕೂಲಲ್ಲಿ. ಅಲ್ಲಿ ಹೋಗೋಣ ಅಂತ ಇದ್ದೀವಿ ಮಾರ್ನಿಂಗ್ ನೈನ್ ಥರ್ಟಿಗೆ. ಹಾಗೆ ಪ್ರೋಗ್ರಾಮ್ಸ್ ಎಲ್ಲ ಇದೆ, ಡ್ಯಾನ್ಸಲ್ಲಿ ಇದ್ದಾನೆ ಅಂತ ಫೋನ್ ಮಾಡಿ ಫೋನ್ ಮಾಡಿ ಎಲ್ಲ ಕರೀತಾ ಇದ್ದ, ಬನ್ನಿರಿ ನೋಡೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇಲ್ಲೇ ಇದ್ದೀನಲ್ಲ, ಹೆಂಗೋ ನೋಡ್ಕೊ ಬರೋಣ. ಎವ್ರಿ ಟೈಮ್ ಹೋಗ್ಲಿಕ್ಕಂತೂ ಆಗಲ್ಲ, ಸೊ ಅಟ್ಲೀಸ್ಟ್ ಹಿಂಗಾದರೂ ಹೋಗ್ಬೋದು ಇವತ್ತು ಅಂತ ಅಂದ್ಕೊಂಡ್ವಿ. ಆಟೋ ಮಾಡ್ಕೊಂಡು ಹೋಗ್ತಾ ಇದೀವಿ. ಅಪ್ಪ ಬರ್ತೀವಿ ಪಿಕಪ್ ಮಾಡಲಿಕ್ಕೆ ಅಂದರು, ಬಟ್ ಬೇರೆ ಕಡೆ ಹೋಗೋದ್ರಿಂದ ನಾವು ಆಟೋ ಮಾಡ್ಕೊಂಡು ಹೋಗಬೇಕಾಗಿದೆ. ಸೊ ಸ್ಟೀನಾನು ಅಷ್ಟೇ, ಚೋಟು ಅವ್ರನ್ನೆಲ್ಲ ನೋಡ್ತಾಳಲ್ಲ, ಸೊ ಅವಳು ಸ್ವಲ್ಪ ಖುಷಿ ಆಗ್ತಾಳೆ, ಅವಳಿಗೂ ಸ್ವಲ್ಪ ಎಂಜಾಯ್ ಮಾಡ್ತಾಳೆ ಅವಳು ಸ್ವಲ್ಪ ಅಂತ ಅಂದ್ಕೊಂಡಿದ್ದೀವಿ. ನಾನು ಅಮ್ಮ ಇಬ್ಬರು ಹೋಗ್ತಾ ಇದ್ದೀವಿ. ಡ್ಯಾನ್ಸ್ ಯಾವ ಥರ ಮಾಡ್ತಾನೆ ಅಂತ ತೋರಿಸ್ತೀನಿ ನಿಮಗೆ ವೀಡಿಯೋ ಮಾಡಿ. ಕೋ ಎಜುಕೇಷನ್ ಅದು. ಅವನು ಫಸ್ಟಿಂದನೂ ಅಷ್ಟೇ, ಎಲ್ ಕೆ ಜಿಯಿಂದನೂ ಮಾಡ್ತಾನೇ ಇದ್ದಾನೆ. ಸ್ಕೂಲಲ್ಲೆಲ್ಲ ಡ್ಯಾನ್ಸಸ್ ಎಲ್ಲ ಮಾಡ್ತಾನೆ. ಡ್ಯಾನ್ಸಲ್ಲೆಲ್ಲ ಇಂಟ್ರೆಸ್ಟ್ ಇದೆ. ನೀವು ನೀವು ನೋಡಿರ್ಬೋದು ರೀಲ್ಸಲ್ಲೆಲ್ಲ ನಮ್ಮ ಪಾಪು ಹಾಗೆ ಅವನು avishkar, ನಮ್ಮ ಅಕ್ಕನ ಮಗ ಎಲ್ಲ ಸೇರಿ ಮಾಡ್ತಾ ಇರ್ತೀವಿ ಅವಾಗವಾಗ. ಅವನಿಗೂ ಇಷ್ಟ ಆಗುತ್ತೆ, ನಮ್ಮ ಸ್ಟೀನಾಗೂ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಮನೇಲಿ ಡ್ಯಾನ್ಸಸ್ ಅಂದರೆ. ಸೊ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಡ್ಯಾನ್ಸಸ್ ನೋಡ್ಕೊಬರೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ನಮ್ಮ ಅಕ್ಕ, ಪಾಪು, ಚೋಟು ಎಲ್ಲರೂ ಬರ್ತಾರೆ. ನಮ್ಮಮ್ಮನ ಜೊತೆ ನಾನು ಹೋಗ್ತಾ ಇದ್ದೀನಿ ಆಟೋ ಅಲ್ಲಿ. ನಾಳೆ ಸಂಡೇ ಇರೋದ್ರಿಂದ ನಾಳೆ ಮತ್ತೆ ಊರಿಗೆ ಹೋಗ್ಬೋದು ನಾವು. ನಾಳೆ ನಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಮಜಾ ಮಾಡಿಕೊಂಡು ಸ್ವಲ್ಪ ಇವತ್ತಿನ ಡೇಯಲ್ಲಿ ಏನೇನು ರೆಸಿಪಿ ಶೂಟ್ ಮಾಡ್ತೀನಿ, ಹಾಗೆ ಇವತ್ತಿನ ಡೇ ಹೇಗೆ ಸ್ಪೆಂಡ್ ಆಗುತ್ತೆ ಅಂತ ಈ ವ್ಲಾಗಲ್ಲಿ ನೀವು ನೋಡ್ಬೋದು. ಸೊ ನೋಡಿ, ಎಂಜಾಯ್ ಮಾಡಿ. ನಮ್ಮ ಸ್ಟೀನಾ ಸದ್ಯಕ್ಕಂತೂ ಆಟ ಆಡ್ತಾ ಇದ್ದಾಳೆ, ನೀವು ನೋಡ್ಬೋದು ಏನು ಆಟ ಆಡ್ತಾ ಇದ್ದಾಳೆ ಅಂತ. Steena, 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 hi, what's your name? Steena, Steena Fernandes, Steena Fernandes, Steena ಅಷ್ಟೇನಾ? ನಮ್ಮಮ್ಮ ಇಲ್ಲಿ ಜೋಳ ಈ ಥರ ಹಾಕಿದ್ದಾರೆ. ನಮ್ಮ ಸ್ಟೀನಾದ ಇದೇ ಕೆಲಸ, ಅದನ್ನೆಲ್ಲ ಬಿಸಾಕ್ಬಿಟ್ಟಾಳೆ. ಹಿಂಗೆ ಆಟ ಆಡೋದು ಅಲ್ವಾ ಸ್ಟೀನಾ? ಸ್ಟೀನಾ ಹಾಯ್ ಮಾಡು. Steena hi, how are you? ನಿನ್ನ ಹೆಸರೇನು? ಹಾಂ, ಸ್ಟೀನಾ ನಿನ್ನ ಹೆಸರು? ನಿನ್ನ ಹೆಸರೇನು? What's your name? What's your name? ಹಾಂ, ಈ ಕೆಲಸ ಇವಳ್ದು ಇವಳ್ದು ಇದು ಆಟ ಕೆಲಸ. ಅಲ್ಲಿರೋ ಜೋಳ ತೊಗೊಂಬಂದು ಇಲ್ಲಿ ಹಾಕ್ತಿದ್ದಾಳೆ ಕಳ್ಳಿ. ಏಯ್, ನಮ್ಮಮ್ಮ ಪಾಪ ಒಣಗಾಕಕ್ಕಂತ ಹಾಕಿರ್ತಾಳೆ ಹಿಂಗೆ. ಇದನ್ನ ಇದು ಒಂದು ಗೇಮ್ ಅವಳಿಗೆ ಆಟ.
ಹಿಂಗಾದರೂ ಆಟ ಆಡಿ ಸ್ವಲ್ಪ ಸಮಾಧಾನವಾಗಿ ನಮಗೆ ಮಾ ಸ್ವಲ್ಪ ಕೆಲಸ ಮಾಡಲಿಕ್ಕೆ ಬಿಟ್ಟರೆ ಸಾಕು ಅಂತ ಅನ್ನಿಸ್ತದೆ ಒಂದೊಂದು ಸಲ. ಬಟ್ ಎಲ್ಲ ಎಡವಟ್ಟು ಮಾಡಿಬಿಡ್ತಾಳೆ. ಇರೋ ಜೋಳ ಒಣಗಾಕ್ಲಿಕ್ಕಂತ ಇಟ್ಟಿದ್ರೆ ಇದನ್ನೆಲ್ಲ ಬಿಸಾಡ್ಬಿಡ್ತಾಳೆ, ಅಲ್ಲಿ ಇಲ್ಲಿ ಬಿಸಾಡಿ ಕೆಳಗಡೆ ಎಲ್ಲ ಸ್ಪ್ರೆಡ್ ಮಾಡಿ ಹಾಳು ಮಾಡಿಬಿಟ್ಟಿರ್ತಾಳೆ. ಹಂಗೆ ಮಾಡ್ತಾಳೆ. ಬಿಟ್ಟರೆ ಆಟ ಆಡಲಿ ಅಂತ ಬಿಟ್ಟರೆ ಹಿಂಗೆ ಮಾಡ್ತಾಳೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಆಟ ಆಡಲಿ ಅಂತ ಬಿಟ್ಬಿಡೋದು. ಫೋನ್ ಕೊಡೋ ಬದಲು ಈ ಥರ ಆದರೂ ಆ್ಯಕ್ಟಿವಿಟೀಸ್ ಮಾಡ್ತಾರಲ್ಲ ಅಂತ ಸ್ವಲ್ಪ ಖುಷಿ ಪಡಬೇಕು. ಬಟ್ ಎಲ್ಲ ಎಲ್ಲ ಹಾಳು ಮಾಡಿಬಿಡ್ತಾಳೆ. ನಾವೇನು ಕೆಲಸ ಮಾಡೋಕೆ ಇಟ್ಟಿರ್ತೀವಲ್ಲ ಎಲ್ಲ ಹಾಳು ಮಾಡಿಬಿಡ್ತಾಳೆ ಅಲ್ವಾ Steena? Steena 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 Fernandes Fernandes <laughs> dog.
So finally school reach ಆದ್ವಿ ನಾವು. ನಮ್ಮ ಆವಿಷ್ಕಾರ್ದು ಕಿಂಡರ್ ಗಾರ್ಡನಿಂದ graduation ಅಂದರೆ ಎಲ್ ಕೆ ಜಿಯಿಂದ ಫಸ್ಟ್ ಸ್ಟ್ಯಾಂಡರ್ಡ್ ಹೋಗ್ತಾ ಇದ್ದಾನೆ. ಸೊ ಹಾಗಾಗಿ ಅವನಿಗೆ graduation ಅಂತ ಹೇಳ್ಬಿಟ್ಟು ಒಂಥರ ಫಂಕ್ಷನ್ ಮಾಡಿಬಿಟ್ಟು L K G pre K G ಯಾರ್ಯಾರು ಇರ್ತಾರಲ್ಲ ಅವ್ರದ್ದೆಲ್ಲ ಸ್ವಲ್ಪ ಡ್ಯಾನ್ಸಸ್ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಸ್ವಲ್ಪ ಸರ್ಟಿಫಿಕೇಟ್ಸ್ ಸರ್ಟಿಫಿಕೇಟ್ಸ್ನ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ನಾವು ಹೋಗೋಷ್ಟರಲ್ಲಿ ಇದೆಲ್ಲ ಸ್ಟಾರ್ಟ್ ಆಗಿತ್ತು, ಆಲ್ರೆಡಿ ಡಿಸ್ಟ್ರಿಬ್ಯೂಷನ್ ಎಲ್ಲ ಸ್ಟಾರ್ಟ್ ಆಗಿತ್ತು. ಅರೌಂಡ್ ಟೆನ್ ಟೆನ್ ಥರ್ಟಿ ಹೋಗಿದ್ವಿ. ಬಟ್ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗಿದ್ದು ನೈನ್ ಓ ಕ್ಲಾಕಿಂದ ಸ್ಟಾರ್ಟ್ ಆಗಿತ್ತು. ಹಾಗೆ ನಮ್ಮ ಆವಿಷ್ಕಾರನ ಕರೀತಾರ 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 ಅಂತ ವೆಯ್ಟ್ ಮಾಡ್ತಾ ಮಾಡ್ತಾ ವೀಡಿಯೋ ಮಾಡ್ತಾ ಇದ್ದೆ. ಬಟ್ ಆ ಮಕ್ಕಳಲ್ಲಿ ಸೇಮ್ ಡ್ರೆಸ್ ಹಾಕ್ಬಿಟ್ಟಿದ್ರಲ್ಲ, ಆ ಮಕ್ಕಳಲ್ಲಿ ಎಲ್ಲಿದೆ ನಮ್ಮ ಆವಿಷ್ಕಾರ ಅನ್ನೋದು ಕಂಡುಹಿಡಿಯೋಕ್ಕೆ ಆಗ್ತಿರಲಿಲ್ಲ. ಬಟ್ ಅವನು ಡ್ಯಾನ್ಸಿಗೆ ಸೇರಿರೋದ್ರಿಂದ ಎಲ್ಲರಿಗೂ ಸೇಮ್ ಡ್ರೆಸ್ಸಸ್ ಕೊಟ್ಟಿದ್ರಲ್ಲ, ಪಿಂಕಲ್ಲಿ ಕೊಟ್ಟಿದ್ದರು, ವೈಟಲ್ಲಿ ಕೊಟ್ಟಿದ್ದರು, ಹಾಗೆ ಗರ್ಲ್ಸ್ಗೆ ಬೇರೆ ಕೊಟ್ಟಿದ್ದರು, ಬಾಯ್ಸಿಗೆ ಕೂಡ ಬೇರೆ ಬೇರೆ ಥರ ಇತ್ತಲ್ಲ. ಸೊ ಅದರಲ್ಲೇ ಕಂಡುಹಿಡಿಬೇಕಾಗಿತ್ತು. ನಾನು ಬಂದು ಒಬ್ಬರು ಪಿಂಕ್ ಕಲರ್ ಶರ್ಟಲ್ಲಿ ಒಂದು ಹುಡುಗ ಬರ್ತಾ ಇದ್ದಾರೆ, ನಾನು ಅದೇ ಅಂದ್ಕೊಂಬಿಟ್ಟೆ. ಸೊ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಅವನೇ ಅಂದ್ಕೊಂಬಿಟ್ಟೆ ನಾನು. ಬಟ್ ಅಷ್ಟು ಜನರಲ್ಲಿ ಕಂಡುಹಿಡಿಯೋದು ತುಂಬಾ ಕಷ್ಟ, ಅದು ದೂರದಿಂದ ಕಂಡುಹಿಡಿಯೋದು ತುಂಬಾ ಕಷ್ಟ. ಏನಿಲ್ಲ ಅಂದರೂ ಒಂದು ಸ್ಟ್ರೆಂತ್ ಅಂದ್ರೂ ಒಂದು ಒಂದು ಕ್ಲಾಸ್ ಒಂದು ಸೆಕ್ಷನಲ್ಲಿ ಒಂದು eighty to ninety around hundred ಕೂಡ ರೀಚ್ ಆಗ್ಬೋದು. ಫೈನಲಿ ಎಲ್ಲ ಸರ್ಟಿಫಿಕೇಟ್ಸ್ ಎಲ್ಲ ಕೊಟ್ಟಾದಮೇಲೆ ಒಂದು ಗ್ರೂಪ್ ಫೋಟೋಗಂತ ಎಲ್ಲ ಮಕ್ಕಳನ್ನು ಅರೇಂಜ್ ಮಾಡ್ತಾ ಇದ್ದಾರೆ, ಸೆಟಲ್ ಮಾಡ್ತಾ ಇದ್ದಾರೆ. ಈ ಚಿಕ್ಕ ಮಕ್ಕಳು ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತದೆ. ಒಂದು ನಾಲ್ಕರಿಂದ ಐದು ಜನ ಆದರೂ ಬೇಕೇ ಬೇಕು ಅವ್ರನ್ನ ಮೇಂಟೈನ್ ಮಾಡಲಿಕ್ಕೆ, ಅವರ ನೋಡ್ಕೊಳ್ಳೋಕ್ಕೆ ಅಂತಲೇ ಹೇಳ್ಬೋದು. ಒಂದು ಕ್ಲಾಸಿಗೆ ಒಂದು ಅಂದರೆ ಒಂದೊಂದು ಸಬ್ಜೆಕ್ಟ್ಗೆ ಒಂದೊಂದು ಇರ್ತಾರೆ, ಹಾಗೆ ಕ್ಲಾಸ್ ಟೀಚರಾಗಿ ಕೂಡ ಬೇರೆಯವರು ಇರ್ತಾರೆ. ಸೊ ಡ್ಯಾನ್ಸಸ್ ಎಲ್ಲ ಸ್ಟಾರ್ಟ್ ಆಯಿತು. ಇದಂತೂ ಕ್ಯೂಟಾಗಿತ್ತು ಪರ್ಫಾರ್ಮೆನ್ಸು. ಚಿಕ್ಕ ಮಕ್ಕಳು ಹೆಂಗೆ ಮಾಡಿದ್ರು ಚಂದನೇ ಅನ್ನಿಸ್ತದೆ ನೋಡಲಿಕ್ಕೆ ಆಗಲಿ, ಖುಷಿ ಅಂತ ಅನ್ನಿಸ್ತದೆ ಒಂಥರ. ಸೊ ಹಾಗಾಗಿ ನಾನು ಮನೆಯಲ್ಲೇ ಇದ್ನಲ್ಲ, ಅಮ್ಮನ ಮನೆಯಲ್ಲೇ ಇದ್ನಲ್ಲ, ಸೊ ಹಾಗಾಗಿ ಅಕ್ಕನ ಮಗನ ಪ್ರೋಗ್ರಾಮ್ ಇದೆ, ಮಿಸ್ ಮಾಡೋದು ಬೇಡ, ಈ ಸಲ ಹೋಗೋಣ. ಎವ್ರಿ ಟೈಮ್ ಅಂತೂ ಹೋಗೋಕ್ಕಾಗಲ್ಲ, because ನಾವಂತೂ ಇರಲ್ಲ, ಯಾವಾಗೋ ಒಂದು ಸಲ ಬರ್ತಾ ಇರ್ತೀವಿ ಹೋಗ್ತಾ ಇರ್ತೀವಿ. ಸೊ ಬಂದಾಗಾದರೂ ಅಟ್ಲೀಸ್ಟ್ ಅಟೆಂಡ್ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಹೋಗಿದ್ವಿ. ಬಟ್ ಭಾಳ ಜನನೇ ಬಂದಿದ್ದರು. ನಮ್ಮ ಪಾಪು ಕೂಡ ಬಂದಿದ್ದು, ನಮ್ಮ ಅಕ್ಕನ ಮಗು ಚಿಕ್ಕ ಪಾಪು ಬಂದಿತ್ತು. ಅಲ್ಲೆಲ್ಲ ಫ್ಯಾನೆಲ್ಲ ಹೋಗಿ ಕರೆಂಟೆಲ್ಲ ಹೋಗಿ ಫುಲ್ಲು ಸೆಕೆ ಸೆಕೆ ಅಂತ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ಮಕ್ಕಳೆಲ್ಲ. ಎಲ್ಲ ಮಕ್ಕಳು ಅಷ್ಟೇ, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಸೊ ಹೊರಗಡೆ ಹೋಗಿ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಬರೋ ಥರ ಇಷ್ಟೆಲ್ಲ ಮಾಡಿ ಆಯಿತು. ಅಷ್ಟರಲ್ಲೇ ನೋಡೋಣ ನಮ್ಮ ಆವಿಷ್ಕಾರದ ಯಾವಾಗ ಬರ್ತದೆ ಅಂತ ವೇಟ್ ಮಾಡ್ತಾಯಿದ್ವಿ. ನಾನು, ನಮ್ಮಮ್ಮ, ನನ್ನ ತಂಗಿ, ಹಾಗೆ ನಮ್ಮ ಅಕ್ಕ, ನಮ್ಮ ಭಾವ ಅವರೆಲ್ಲ ಬಂದಿದ್ದರು. ಅಂದರೆ ನಮ್ಮ ಆವಿಷ್ಕಾರ ಅಪ್ಪ ಅಮ್ಮ, ಅವ್ರ ಅಜ್ಜಿ ಎಲ್ಲರೂ ಬಂದಿದ್ದರು. ನಾವು ಕೂಡ ಒಂದು ಸಪ್ರೇಟಾಗಿ ಒಂದು ವಿಂಡೋ ಸೈಡಲ್ಲೇ ಕೂತ್ಕೊಂಡಿದ್ವಿ. ಈ ಮಕ್ಕಳದಂತೂ ತುಂಬ ಚೆನ್ನಾಗಿತ್ತು ಪರ್ಫಾರ್ಮೆನ್ಸು. ಡ್ರೆಸ್ಸಸ್ ಕೂಡ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿದೆ, ಕ್ಯೂಟಾಗಿ ಕಾಲರ್ ಬೆಲ್ಟ್ ಥರ, ಹಾಗೆ ಪೈಜಾಮ ಇದೆಲ್ಲ ಮಸ್ತಾಗಿ, ಅಂದರೆ ಹೆಣ್ಮಕ್ಳಿಗೆ ಡ್ರೆಸ್ಸಸ್ಸೇ ಸಕ್ಕತ್ತಾಗಿ ಬರುತ್ತೆ. ಲೆಹೆಂಗಾ ಅಂತೆ ವೆರೈಟಿ ವೆರೈಟಿ ಡ್ರೆಸ್ಸಸ್ ಬರುತ್ತೆ ಚಿಕ್ಕ ಚಿಕ್ಕ ಮಕ್ಕಳಿಗೆ. ಸೊ ಹಾಗೆ ಅವ್ರು ಮಾಡಿದ ಡ್ಯಾನ್ಸಸ್ ಕೂಡ, ಸಾಂಗ್ ಸೆಲೆಕ್ಷನ್ ಅಂತೂ ತುಂಬ ಚೆನ್ನಾಗಿತ್ತು. ಮಕ್ಕಳಿಗೆ ಅದು ಕೇಳಿದ ಕೂಡಲೇ ಒಂಥರ ರೋಮಾಂಚನ ಆಗಿ ಚೆನ್ನಾಗಿ ಡ್ಯಾನ್ಸ್ ಮಾಡೋ ಥರ, ಫುಲ್ ಫನ್ನಾಗಿ ಡ್ಯಾನ್ಸ್ ಮಾಡೋ ಥರ ಹುಮ್ಮಸ್ ಅನ್ನೋದು ಬರುತ್ತೆ. ಅಷ್ಟು ಚೆನ್ನಾಗಿತ್ತು ಸಾಂಗ್ ಸೆಲೆಕ್ಷನ್ ಎಲ್ಲನೂ ಅಷ್ಟೇ, ಎಲ್ಲ ಮಕ್ಕಳು ತುಂಬ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಮಾಡ್ತಾಯಿತ್ತು. ಸುಮ್ಮನೆ ಹೆಗ್ರ್ಕೊಂಡು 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 ಮಾಡ್ತಾಯಿದ್ರು. ಸೊ ಫೈನಲಿ ನಮ್ಮ ಆವಿಷ್ಕಾರ ಡ್ಯಾನ್ಸ್ ಬಂತು. ಇಲ್ಲಿ ಫೈನ ರೆಡ್ ವೈಟ್ ಶರ್ಟಲ್ಲಿ ಕಾಣಿಸ್ತಾ ಇದ್ದಾನಲ್ಲ ಅವನೇ ನಮ್ಮ ಆವಿಷ್ಕಾರು. ಯಾವ ಥರ ಮಾಡ್ತಿದ್ದಾನೆ, ಯಾವ ರೇಂಜಿಗೆ ಡ್ಯಾನ್ಸ್ ಮಾಡ್ತಿದ್ದಾನೆ ಅಂದರೆ ನಮಗೆ ಆಶ್ಚರ್ಯ ಆಗ್ಬಿಡ್ತು. ಅಷ್ಟೇ ಚೆನ್ನಾಗಿ ಮಾಡ್ತಾಯಿದ್ದ, ಎಲ್ಲ ಸ್ಟೆಪ್ಸ್ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾಯಿದ್ದ ಸೈಡಲ್ಲಿ. ಬಟ್ ಒಬ್ಬರು ನೋಡಿ ಒಬ್ಬರು ಮಾಡ್ತಾರೆ, ಎಲ್ಲರಿಗೂ ಅಷ್ಟು ಪರ್ಫೆಕ್ಟ್ ಇರಲ್ವಲ್ಲ. ಸೊ ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್ ಕೊಟ್ಟಿರ್ತಾರೆ ಸ್ಕೂಲಲ್ಲಿ. ಒಂದೊಂದು ಕ್ಲಾಸ್ಗೆ ಅಂದರೆ ಇಷ್ಟು ಟೈಮಿಂಗ್ಸ್ ಅಂತ one hour at least half an hour ಆದರೂ ಟೈಮ್ ಎತ್ತಿಟ್ಬಿಟ್ಟು ಪ್ರಾಕ್ಟೀಸ್ ಕೊಟ್ಟಿರ್ತಾರೆ. ಮಕ್ಕಳಿಗೆ ಕಲಿಸೋದಂದ್ರೆ ತುಂಬಾ ಕಷ್ಟ. ಮನೇಲಿ ಮಕ್ಕಳಿದ್ರೇ ಮೇಂಟೈನ್ ಮಾಡೋದು ಕಷ್ಟ, ಅದರಲ್ಲೂ ಸ್ಕೂಲಲ್ಲೇ ಹೇಳ್ಕೊಟ್ಟಂಗೆ ಮಾಡಬೇಕಂದ್ರೆ ತುಂಬಾ ಕಷ್ಟ ಅನ್ನಿಸ್ತದೆ ಒಂದೊಂದು ಸಲ. ಬಟ್ ಮಕ್ಕಳು ಹೇಳಿದ್ದು ಕೇಳಿದರೆ ಒಳ್ಳೆಯದಾಗುತ್ತೆ. ಇಲ್ಲ ಸ್ವಲ್ಪ ನಾಟಿ ನಾಟಿ ಥರ ಇದ್ದರೆ ತುಂಬ ಕಷ್ಟ ಅನ್ನಿಸ್ತದೆ ಯಾರಿಗೇ ಆಗಲಿ, ಟೀಚರ್ಸ್ಗೆ ಆಗಲಿ, ಮನೇಲಿರೋ ಪೇರೆಂಟ್ಸ್ಗೆ ಆಗಲಿ, ಹೊರಗಡೆ ನೋಡ್ಕೊಳ್ಳೋರಿಗೆ ಆಗಲಿ. ಕಲೆನೇ ಅಂತಲೇ ಹೇಳ್ಬೋದು, ಟ್ಯಾಲೆಂಟ್ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಆವಿಷ್ಕಾರ್ಗೆ ಸ್ವಲ್ಪ ಡ್ಯಾನ್ಸಲ್ಲೆಲ್ಲ ತುಂಬ ಇಂಟ್ರೆಸ್ಟು. ಮನೇಲಿ ರೀಲ್ಸ್ ಎಲ್ಲ ಮಾಡ್ತಾ ಇರ್ತಾನೆ ನಮ್ಮ ಪಾಪು ಜೊತೆ ಎಲ್ಲ ರೈಮ್ಸ್ ಹೇಳೋದಾಗಲಿ, ಈ ಥರ ಸಾಕಷ್ಟು ಆ್ಯಕ್ಟಿವಿಟೀಸ್ ಅವ್ನಿಗೆ ಇಷ್ಟ ಆಗ್ತದೆ. ಎಕ್ಸೆಪ್ಟು ಓದೋದು ಓದೋದು ಕೂಡ ಚೆನ್ನ ತುಂಬ ಚೆನ್ನಾಗಿ ಮಾಡಿ ಎಲ್ಲದರಲ್ಲೂ ಎ ಎ ಪ್ಲಸ್ ಎಲ್ಲ ತೊಗೊಂಡಿದ್ದಾನೆ. ಅದರಲ್ಲೂ ಇದ್ದಾನೆ, ಇದರಲ್ಲಿದ್ದಾನೆ. ಬಟ್ ಎಲ್ಲದರಲ್ಲೂ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲೂ ಇರಬೇಕು, ಫಿಸಿಕಲಲ್ಲಿ ಇರಬೇಕು, ಮೆಂಟಲ್ ಎಲ್ಲದರಲ್ಲೂ ಇದ್ದರೆ ಮಕ್ಕಳು ತುಂಬಾ ಹೆಲ್ದಿಯಾಗಿ ಬೆಳವಣಿಗೆ, ಮೆಂಟಲಿ ಫಿಸಿಕಲಿ ತುಂಬ ಹೆಲ್ದಿಯಾಗಿ ಬೆಳೀತಾರೆ ಅಂತಲೇ ಹೇಳ್ಬೋದು. ಸೊ ಮಕ್ಕಳಿಗೆ ಯಾವುದೇ ಒಂಥರ ಆ್ಯಕ್ಟಿವಿಟೀಸ್ ಆಗಲಿ, ಮನೆಯಲ್ಲೇ ಆಗಲಿ, ಹೊರಗಡೆ ಆಗಲಿ, ಈ ಥರ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಅವ್ರ ಮೆಂಟಲ್ ಹೆಲ್ತ್ ಇಂಪ್ರೂವ್ ಆಗುತ್ತೆ, ತುಂಬ ಚೆನ್ನಾಗಿ ಅವರು ಮೌಲ್ಯಗಳನ್ನ ಕಲ್ತ್ಕೋತಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಇದು ನಮ್ಮ avishkar dance ಆಗಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ಡ್ರೆಸ್ಸಸ್ ಅಂತೂ ಕಾಂಬಿನೇಷನಲ್ಲಿ ಎಲ್ಲರಿಗೂ ಸೇಮ್ ಸೇಮ್ ಡ್ರೆಸ್ಸಸ್ಸು ತೊಗೊಂಡು ಸಕ್ಕತ್ತಾಗಿ ಮಾಡಿದರು. ಹೆಣ್ಮಕ್ಳದ್ದು ಚೆನ್ನಾಗಿತ್ತು, ಗಂಡು ಮಕ್ಳದ್ದು ಚೆನ್ನಾಗಿತ್ತು. ಸಕ್ಕತ್ತಾಗಿ ಕಾಣಿಸ್ತಾ ಇದ್ರು ಮಾತ್ರ. ನಾವಂತೂ ತುಂಬಾ ಖುಷಿಪಟ್ವಿ. ನಮ್ಮ ಸ್ಟೀನಾ ಅಂತೂ ನೋಡ್ತಾ ನೋಡ್ತಾನೆ ಡ್ಯಾನ್ಸ್ ಮಾಡ್ತಾಯಿದ್ಲು ಆ ಸಾಂಗಿಗೆ, ಅಷ್ಟು ಚೆನ್ನಾಗಿ ಕೇಳಿಸ್ತಾ ಇತ್ತು. ಎಲ್ಲ ಸಾಂಗ್ ಸೆಲೆಕ್ಷನ್ ಮಸ್ತಾಗಿತ್ತು ಅಂತಲೇ ಹೇಳ್ಬೋದು. ಸೊ ಈ ಥರ ಅವಾಗವಾಗ ಹೋಗಿ ಫಂಕ್ಷನ್ ಅಟೆಂಡ್ ಮಾಡೋದು ಅವ್ರಿಗೂ ಖುಷಿ, ನಮ್ಮ ಮಕ್ಳಿಗೂ ಖುಷಿ ಆಗ್ತದೆ, ಪೇರೆಂಟ್ಸ್ ಆಗಿ ನಮಗೂ ಖುಷಿ ಆಗ್ತದೆ. ಈ ಥರ ಎಲ್ಲ ಸ್ಕೂಲಲ್ಲಿ ಏನೇನು ಫಂಕ್ಷನ್ಸ್ ಅರೇಂಜ್ಮೆಂಟ್ ಮಾಡ್ತಾರೆ ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡುವಂಥದ್ದು ನಾವು ಬೆಳೆಸ್ಕೋಬೇಕು ಪೇರೆಂಟ್ಸ್ ಆಗಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ನಮ್ಮ avishkar dance ಮುಗಿಸ್ಕೊಂಡು ನಾವು ಇನ್ನೇನು ಹೊರಡ್ತಾ ಇದ್ದೀವಿ. ಎಲ್ಲರೂ ಅವನು ಸ್ವಲ್ಪ ಲೇಟಾಗೆ ಬಂದ, ಬಟ್ ನಾವು ವೆಯ್ಟ್ ಮಾಡಿದ್ವಿ, ಅಷ್ಟರಲ್ಲೇ ಬಂದು ಇನ್ನೇನು ಹೋಗ್ತಾ ಇದ್ವಿ. ಸೊ ಎಲ್ಲರೂ ಕಸಿನ್ಸ್ ವೈಟ್ ಕಲರ್ ಶರ್ಟಲ್ಲೇ ಮಿಂಚ್ತಾಯಿದ್ರು. ಸೊ ಹಾಗಾಗಿ ಒಂದು ಫೋಟೋ ತೊಗೊಳ್ಳೋಣ, ವೀಡಿಯೋ ತೊಗೊಳ್ಳೋಣ ಅಂತ ಈ ಥರ ವೀಡಿಯೋ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಕಸಿನ್ಸ್ ಎಲ್ಲ ಮೀಟಾಗಿ ಗೆಟ್ ಟುಗೆದರ್ ಆಗಿ ತುಂಬ ಎಂಜಾಯ್ ಮಾಡ್ತಾರೆ ಒಂದೊಂದು ಸಲ. ನನ್ನ ಸ್ಟೀನಾಗಂತೂ ನಮ್ಮ ಅಕ್ಕನ ಮಕ್ಕಳ ಜೊತೆನೇ ಅಟ್ಯಾಚ್ಮೆಂಟ್ ಜಾಸ್ತಿ, ಆ ಸೆಂಟಿಮೆಂಟ್ ಜಾಸ್ತಿ. ಹುಟ್ದಾಗಿಂದ ಕೂಡ ಅಷ್ಟೇ. ನಮ್ಮ ಹಸ್ಬೆಂಡ್ ಸೈಡು ಅಷ್ಟು ಅಟ್ಯಾಚ್ಮೆಂಟ್ ಇಲ್ಲ, ಏನಿದ್ರು ನಮ್ಮ ನಮ್ಮ ಅಮ್ಮನ ಮನೆ ಕಡೆಯೇ ಜಾಸ್ತಿ ನಮಗೆಲ್ಲ ಅಟ್ಯಾಚ್ಮೆಂಟು ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ಅವರು ಇದ್ದಾರೆ, ಬಟ್ ಅಷ್ಟು ಇಲ್ಲ. ಹಾಗೆ ಮನೆಗೆ ಬಂದ್ವಿ. ಬಂದಾದಮೇಲೆ ನೀವು ನೋಡ್ಬೋದು ಯಾವ ಥರ ಫನ್ನಿಯಾಗಿ ಆಡ್ತಿದ್ದಾರೆ. ಇವ್ರನ್ನಂತೂ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ನಮ್ಮ ಮನೇಲಿದ್ದಾಗ. ಹಾಗೆ ಹೆಂಗೋ ಒಂದು ನೋಡ್ಕೊಂಡು ನೋಡ್ಕೊಂಡು ಇವ್ರು ನೋಡಲಿಕ್ಕೆ ಅಂತ ಸಪ್ರೇಟಾಗಿ ಯಾರೋ ಒಬ್ರು ಇರಲೇಬೇಕು ಮನೆ ಕೆಲಸ ಎಲ್ಲ ಬಿಟ್ಟು ಇವ್ರನ್ನ ನೋಡ್ಕೊಳ್ಳಿಕ್ಕೆ. ಇಲ್ಲಾಂದರೆ ಎಲ್ಲೋ ಒಂದು ಪೆಟ್ಟು ಮಾಡ್ಕೋತಾರೆ, ಏನೋ ಒಂದು ಮಾಡ್ತಾರೆ, ಅಳ್ತಾ ಇರ್ತಾರೆ, ಈ ಥರ ಮಾಡ್ತಾ ಇರ್ತಾರೆ. ಏನಾದರೂ ಒಂದು ಆಟ ಆಡ್ಕೊಂಡು ಇರ್ತಾರೆ, ಬಟ್ ಏನೋ ಒಂದು ತಗುಲ್ಸ್ಕೊಂಬಿಡೋದು, ಏನೋ ಒಂದು ಏಟ್ ಮಾಡ್ಕೊಂಬಿಡೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನೋಡ್ತಾ ಇರಬೇಕು. ಫುಲ್ ಮಸ್ತಿ ಮಸ್ತಿ ಮಾಡ್ತಾ ಇರ್ತಾರೆ, ಫುಲ್ ಖುಷಿ ಖುಷಿಯಾಗಿರ್ತಾರೆ. ಹಾಗೇನೂ ಅಷ್ಟೇ, ಒಬ್ಬರಿಗೆ ಏನೋ ಒಂದು ಕೆಮ್ಮು ನೆಗಡಿ ಬಂದ್ಬಿಡ್ತು ಅಂದರೆ ಇನ್ನೊಬ್ರಿಗೆ ಬಂದ್ಬಿಡ್ತದೆ. ಏನಕ್ಕಂದರೆ ಅಷ್ಟು ಕ್ಲೋಸಾಗಿ ಅಷ್ಟು ಹತ್ತಿರ ಹತ್ತಿರ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ನಮ್ಮಪ್ಪ ಆಫ್ಟರ್ನೂನ್ಗೆ ಒಂದು ವಾಟರ್ ಮೆಲನ್ ತೊಗೊಂಬಂದಿದ್ರು, ಸಿಕ್ಸ್ ಕೆ ಜಿ ಅರೌಂಡ್ ಏನೋ ಇತ್ತು. ಬಟ್ ನೀವು ನೋಡ್ಬೋದು ಎಷ್ಟು ಕಲರ್ ಇದೆ ಅದು ಅಂತ ಹೇಳ್ಬಿಟ್ಟು.
ನಂಗೆ ಅನ್ನಿಸ್ತು ಏನಾದರೂ ಕಲರ್ ಆ್ಯಡ್ ಮಾಡಿದಾರೇನೋಪ್ಪ ಅಂತ ಅನ್ನಿಸ್ತು. ಅಷ್ಟೇನು ಟೇಸ್ಟ್ ಇರಲಿಲ್ಲ, ಬಟ್ ನೋಡಲಿಕ್ಕೆ ಕಲರಂತೂ ತುಂಬಾ ರೆಡ್ ಅಂತ ಅನ್ನಿಸ್ತಾಯಿತ್ತು. ನಮ್ಮ ಅಪ್ಪಂಗೆ ಹೇಳ್ತಾಯಿದ್ದೆ, ನೋಡಪ್ಪ ರೆಡ್ ಆಗಿದೆ, ಏನಾದರೂ ಕಲರ್ ಏನಾದರೂ ಹಾಕಿದಾರಾ ಏನೋ ಅಂತ ಹೇಳ್ಬಿಟ್ಟು ನಾನು ಆ ಥರ ಡೌಟ್ ಬಂದುಬಿಡ್ತು ನನಗೆ. ಅಷ್ಟು ರೆಡ್ ಆಗಿತ್ತು. ಇವಾಗಂತೂ ನಂಬಲಿಕ್ಕೆ ಆಗಲ್ಲ, ಕಾಲ ಹೆಂಗಾಗ್ಬಿಟ್ಟಿದೆ ಅಂದರೆ ಹೊರಗಡೆ ಎಲ್ಲ ಕಲರೆಲ್ಲ ಹಾಕಿಬಿಡ್ತಾರೆ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು. ಆ ಥರ ಸೆಲ್ಲರ್ಸ್ ಆಗಿಬಿಟ್ಟಿದ್ದಾರೆ, ಆ ಥರ ಮೋಸ ಮಾಡೋರು ಆಗಿಬಿಟ್ಟಿದ್ದಾರೆ. ಸೊ ನಾವು ಹುಷಾರಾಗಿರಬೇಕು, ಒಳ್ಳೆಯದನ್ನೇ ತಿನ್ನಬೇಕು, ಹೆಲ್ದಿಯಾಗಿರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಈವ್ನಿಂಗೆಲ್ಲ ಸ್ವಲ್ಪ ರೆಸ್ಟ್ ಮಾಡಿ ಎಲ್ಲರೂ ಮೂರು ಜನನೂ ಮಲ್ಕೊಂಡು, ನಾವು ಮಲ್ಕೊಂಡು ರೆಸ್ಟ್ ಮಾಡಿ ಸ್ವಲ್ಪ ಚರ್ಚ್ಗೆ ಹೋಗಿದ್ವಿ. ಚರ್ಚ್ಗೆ ಹೋಗಿ ಸ್ವಲ್ಪ ಕ್ಯಾಂಡಲ್ ಹಚ್ಚಿ ಬಂದರೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ, ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ, ಶಾಂತಿ ಅಂತ ಅನ್ನಿಸ್ತದೆ ಅಂತ ಹೇಳ್ಬಿಟ್ಟು ಅಷ್ಟರಲ್ಲೇ ಮಾಡ್ಕೊಂಡು ಬಂದಾಯಿತು. ನಮ್ಮ ಪಾಪುಗಳಂತೂ ಒಂದು ಕಡೆ ಇರ್ತಾನೆ ಇರಲಿಲ್ಲ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ರನ್ನಿಂಗ್ ರೇಸ್ ಮಾಡ್ತಾಯಿದ್ರು. ಸರಿ ಆಟ ಆಡ್ಕೊಳ್ಳಿ ಬಿಡ್ ಬಿಡಲಿ ಅಂತ ಆಟಾಡ್ಕೊಂಡೇ ಬಿಟ್ಬಿಡಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಟೇ ಬಿಟ್ಟಿದ್ವಿ, ಹೀಗೆ ಆಡ್ತಾಯಿದ್ರು. ಸೊ ಆಡಿ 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 ಸುಸ್ತಾಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ಫೈನಲಾಗಿ ಕರ್ಕೊಂಬಂದ್ವಿ. ಇನ್ನೇನು ಮನೆಗೆ ಬಂದಮೇಲೆ ಊಟ ಮಾಡಿಸ್ಕೊಂಡು ಮಲಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ಕಾಲು ನೋವು, ಕೈ ನೋವು, ಟಯರ್ಡ್ ಅಂತ ಅನಿಸ್ಬಿಡ್ತದೆ. ಸೊ ಮಕ್ಕಳಿಗೆ ಜಾಸ್ತಿ ಆಟ ಆಡೋಕೆ ಬಿಟ್ರೂ ಕಷ್ಟ, ಆಟ ಆಡೋಕ್ಕೆ ಬಿಟ್ಟಿಲ್ಲ ಅಂದ್ರೂ ಕಷ್ಟ ಅನ್ನಿಸ್ತದೆ. ಸೊ ಗಾಯ್ಸ್, ಇದು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊ.